ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿನೇ ಅತಿ ದೊಡ್ಡ ಸಾರ್ವಜನಿಕ ವಲಯ ಬ್ಯಾಂಕ್ ಆಗಿರುವ S B I bank ತನ್ನ ಗ್ರಾಹಕರಿಗೆ ಇದೇ ಏಪ್ರಿಲ್ ಒಂದರ ಇಟ್ಕೊಂಡು ಒಂದು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಡ್ತಾ ಇದೆ, ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದೆ. ಸೊ ಹಾಗಾದ್ರೆ ತನ್ನ ಗ್ರಾಹಕರಿಗೆ ಏನು ಕೊಡುಗೆಗಳಾಗಿ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದೆ, ಏನು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಡ್ತಾ ಇದೆ, ಈ ಒಂದು ರೂಲ್ಸ್ ಗಳನ್ನ ನಾವು ತಿಳ್ಕೊಂಡು ಪಾಲಿಸ್ಬೇಕಾ? ಈ ಎಲ್ಲಾ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದನ್ನ ಪಾಲಿಸೋಕ್ಕಿಂತ ಇದು ನಮಗೇನೆ ಆ ಗುಡ್ ನ್ಯೂಸ್ ತಂದಿರತಕ್ಕಂಥದ್ದು. ಪ್ರತಿಯೊಂದು ಮನೆಯಲ್ಲಿ ಒಬ್ರಾದ್ರೂ S B I bank account ಹೊಂದಿರುವಂತವ್ರು ಇದ್ದೇ ಇರ್ತಾರೆ. ಅಂತದ್ರಲ್ಲಿ ಸಾರ್ವಜನಿಕರ ಸಾರ್ವಜನಿಕ ವಲಯದಲ್ಲಿ ಒಂದು ಟ್ರಸ್ಟೇಬಲ್ ಬ್ಯಾಂಕ್ ಅಂದ್ರೆ ಇದು S B I bank ಆಗಿರತ್ತೆ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ S B I account ಇದ್ದವರು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ಪ್ರತಿಯೊಬ್ಬರು ತಿಳ್ಕೊಂಡು ಇದ್ರ ಬಗ್ಗೆ ಮಾಹಿತಿಯನ್ನ ಕ್ಲಿಯರಿಟಿ ಪಡ್ಕೊಳ್ಬೇಕಾಗಿರುವಂತದ್ದಾಗಿರತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಮತ್ತೆ ಮರಿಬೇಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅದು ಇದು ಅಂತ ಹೇಳೋದು ಬೇಡ, ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ನಮ್ಮ ಒಂದು ದೇಶದಲ್ಲಿನೇ ಒಂದು ದೊಡ್ಡ ಬ್ಯಾಂಕು, ಸಾರ್ವಜನಿಕ ಬ್ಯಾಂಕು, ಒಂದು ಟ್ರಸ್ಟೇಬಲ್ ಬ್ಯಾಂಕ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಉಳಿತಾಯ ಖಾತೆಯ ತನ್ನ ಬಡ್ಡಿ ದರದ ಮೇಲೆ ಬಡ್ಡಿ ಹೆಚ್ಚಳ ಮಾಡಿ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಅಂದ್ರೆ ಯಾರು ಇಲ್ಲಿ ಡಿಪಾಸಿಟ್ ಮಾಡ್ತಾ ಇರ್ತಾರೆ, ಯಾರು ಹೂಡಿಕೆ ಮಾಡ್ತಾ ಇರ್ತಾರೆ ಅಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಡ್ತಾ ಇದೆ. ಮುಂದಿನ ರೂಲ್ಸ್ ಗಳಿದಾವೆ ಹಲವಾರು, ಅದರಲ್ಲಿ ಕೂಡ ಭರ್ಜರಿ ಗುಡ್ ನ್ಯೂಸ್ಗಳು, ಅದನ್ನೆಲ್ಲಾನು ಕೂಡ ನಾನು ಹೇಳ್ತೀನಿ. ಮತ್ತೆ ಗ್ರಾಹಕರು ತಮ್ಮ ಉಳಿತಾಯ ಖಾತೆಗಳ ಮೇಲೆ ಮೊದಲು ಆ ಮೂರು ಪಾಯಿಂಟ್ ಐವತ್ತು ಬಡ್ಡಿ ಪಡಿತಾ ಇದ್ರು, ಈಗ ನಾಲ್ಕು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನ ಪಡಿತಾರೆ. ಮತ್ತೆ ಮೇಲೆ ಐವತ್ತು ಪಾಯಿಂಟ್ ಅನ್ನ ಮತ್ತೆ ಹೆಚ್ಚಳ ಮಾಡ್ತಕ್ಕಂಥದ್ದು, ಮೂರು ಪಾಯಿಂಟ್ ಐದು ಬಡ್ಡಿ ಇರ್ತಕ್ಕಂಥದ್ದು ನಾಲ್ಕು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನ ಹೆಚ್ಚಳ ಮಾಡ್ತಾ ಇದೆ, ನಾಲ್ಕು ಪರ್ಸೆಂಟ್ಗೆ ಏರಿಕೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ಈಗ ಗ್ರಾಹಕರು ತಮ್ಮ ಉಳಿತಾಯ ಖಾತೆಯಲ್ಲಿ ಠೇವಣಿ ಮಾಡಿದ್ರ ಮೊತ್ತಕ್ಕೆ ಹೆಚ್ಚಿನ ಬಡ್ಡಿಯನ್ನ ಪಡಿತಾರೆ. ಇದುವರೆಗೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ, ಅದೇ ಹೇಳ್ತಾ ಇದ್ದಾರೆ ಅವರು ಕೂಡ. ಇದರಿಂದ ನೀವೇನು ಹೂಡಿಕೆ ಮಾಡಿರ್ತೀರಿ, ನೀವೇನ್ ಡಿಪಾಸಿಟ್ ಮಾಡಿರ್ತೀರಿ, ಅದಕ್ಕೆ ಬಡ್ಡಿಯನ್ನ ಹೆಚ್ಚಳ ಮಾಡೋದ್ರಿಂದ ಇದರಿಂದ ಅವರ ಆರ್ಥಿಕ ಪರಿಸ್ಥಿತಿ ಮತ್ತೆ ಸುಧಾರಿಸುತ್ತೆ, ಅದರಿಂದ ಅವರಿಗೆ ಮತ್ತೆ ಹೆಲ್ಪ್ ಆಗತ್ತೆ, ಇನ್ನಿತರ ಸೌಲಭ್ಯಗಳಿಗೆ ಮತ್ತೆ ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಬಡ್ಡಿ ಏನು ಹೆಚ್ಚಳ ಮಾಡ್ತಾ ಇದ್ದಾರೆ. ನೀವು ಯಾರು ಇದರಲ್ಲಿ ಹೂಡಿಕೆಯನ್ನ ಇಟ್ಟಿದ್ದೀರಿ, ಸೊ ಅವರೆಲ್ಲರಿಗೂ ಕೂಡ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು S B I bank. ಹಾಗಾದ್ರೆ ಬನ್ನಿ, ಇನ್ನೂ ಹಲವಾರು ಮಾಹಿತಿಗಳಿದಾವೆ, ಏನೇನಿದೆ ಎಲ್ಲಾನು ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಎಸ್ ಬಿ ಐ ಡಿಜಿಟಲ್ ವಹಿವಾಟುಗಳ ಮೇಲೆ ಶುಲ್ಕ ಕಡಿಮೆ ಮಾಡಿದೆ. ಅಂದ್ರೆ ಎಸ್ ಬಿ ಐ ಅಕೌಂಟ್ ಒಂದು ಬ್ಯಾಂಕ್ ಇರತಕ್ಕಂಥದ್ದು, ಆ ತನ್ನ ಏನು ಡಿಜಿಟಲ್ ವಹಿವಾಟುಗಳು ಇರ್ತಾವಲ್ಲ, ಉದಾಹರಣೆಗೆ ಇಲ್ಲಿ ನೋಡಿ, ಇದರಿಂದ ಯು ಪಿ ಐ ಇನ್ನಿತರ ಆಪ್ಸ್ ಗಳ ಮುಖಾಂತರ ಡಿಜಿಟಲ್ ವಹಿವಾಟು ಮಾಡಿದ್ರ ಮಾಡಿದರ ಮಾಡುವಾಗ ಅದರ ಶುಲ್ಕ ಏನಿದೆ ಅಲ್ಲ ಕಡಿಮೆ ಆಗ್ತಾ ಇದೆ. ಉದಾಹರಣೆಗೆ ಫೋನ್ ಪೇ ಮಾಡಿ ಅಥವಾ ರಿಚಾರ್ಜ್ ಮಾಡ್ಕೊಳ್ತಾ ಇರ್ತೀರಿ, ಫೋನ್ ಪೇ ಮಾಡ್ಕೊಂಡು ಅದರಲ್ಲಿ ಎರಡರಿಂದ ಮೂರು ರೂಪಾಯಿ ಕಟ್ ಆಗ್ತಾ ಇರುತ್ತೆ, ಅದನ್ನ ಒಂದ್ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು. ಈಗ ಬಹಳಷ್ಟು ಪ್ರತಿಯೊಬ್ಬರು ಕೂಡ ರಿಚಾರ್ಜ್ ಮಾಡ್ತಾನೆ ಇರ್ತಾರೆ, ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಸ್ ಬಿ ಐ ಅಕೌಂಟ್ ಹೊಂದಂತ ಹೊಂದಿದಂತವ್ರು ಬಹಳಷ್ಟು ಜನ ಇದ್ದಾರೆ. ಅಂತಹ ಒಂದು ಬ್ಯಾಂಕ್ಗಳಿಂದ ಒಂದು ನೀವು ಏನ್ ಫೋನ್ ಪೇಗಳನ್ನ ಮಾಡ್ಕೊಂಡು ಏನ್ ರಿಚಾರ್ಜ್ ಮಾಡ್ಕೊಳ್ತಾ ಇರ್ತೀರಿ, ಅದರ ಮೇಲೆ ಶುಲ್ಕ ವಿಧಿಸ್ತಾ ಇರ್ತಾರಲ್ಲ, ಅದು ಕೂಡ ಕಡಿಮೆ ಆಗ್ತಾ ಇದೆ. ಇಲ್ಲಿ ಶುಲ್ಕ ಏನು ಕಡಿಮೆ, ಮತ್ತೆ ನಮಗೆ ಅಲ್ಲಿ ಏನ್ ಹೂಡಿಕೆ ಮಾಡಿರ್ತೀವಿ ಅದರಲ್ಲಿ ಬಡ್ಡಿ ಹೆಚ್ಚಳ. ನಮಗೆ ಇದನ್ನ ಹೆಲ್ಪ್ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಇನ್ನಿತರ ಆರ್ಥಿಕ ಸೌಲಭ್ಯಗಳು ಹೆಚ್ಚಾಗ್ಲಿ, ಆರ್ಥಿಕತೆ ನಮ್ಮ ಒಂದು ಸುಧಾರಿಸಲಿ ಜೀವನನ ಅಂತ ಹೇಳ್ಬಿಟ್ಟು ಇದನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು S B I account. So ಈ ಎಲ್ಲ ಡಿಜಿಟಲೀಕರಣದಲ್ಲಿ ಕೂಡ ನಮಗೆ ಹೆಚ್ಚಿನ ಒತ್ತು ಇಲ್ಲಿ S B I account bank ದವರು ಕೊಡ್ತಾರೆ. ಯಾಕಂದ್ರೆ ಪ್ರಮಾಣದಲ್ಲಿ ಈಗ ಡಿಜಿಟಲೀಕರಣದ ಮುಖಾಂತರ ಹೆಚ್ಚಿನ ವಹಿವಾಟುಗಳು ನಡೀತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಹೆಚ್ಚಿನ ಪ್ರಮಾಣದಲ್ಲಿ ಆದಷ್ಟು ಕೇಂದ್ರ ಸರ್ಕಾರನು ಕೂಡ ಡಿಜಿಟಲೀಕರಣಕ್ಕೆ ಹೆಚ್ಚಿನ ಒತ್ತಾಯವನ್ನ ನೀಡುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಆದ್ಯತೆಯನ್ನ ನೀಡುತ್ತೆ. ಯಾಕಂದ್ರೆ ಎಲ್ಲಾನು ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರತ್ತೆ. ಇಲ್ಲ ಎಲ್ಲರೂ ಕುಳಿತುಕೊಳ್ಳಲೇನೆ ನೀವು ಪ್ರತಿಯೊಂದು ಕೆಲಸವನ್ನ ಮಾಡುವಂತದ್ದು ಮುಂದಿನ ದಿನಮಾನಗಳಲ್ಲಿ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಹೌದು ಸ್ನೇಹಿತರೆ, ಇಲ್ಲಿ ಎಸ್ ಬಿ ಐ ಅಕೌಂಟ್ ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು, ನನಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ನಂದು bank account S B I account ಇದ್ದದೆ. So ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ಗಳು ಸಿಹಿ ಸುದ್ದಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಯಾರ್ಯಾರ್ದು S B I bank account ಇದೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಈ ಒಂದು ಮಾಹಿತಿಯ ಬಗ್ಗೆ ಏನೇ ಕ್ವಶನ್ಸ್ ಕೇಳೋದಿದ್ರೆ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಫಾಲೋ ಆಗಿ. ಸುಮಾರು ಒಂದು ಲಕ್ಷ ಫಾಲೋವರ್ಸ್ಗಳು ಇದ್ದಾರೆ, ಅಂದ್ರೆ ನಮ್ಮ ಸ್ನೇಹಿತರಿದ್ದಾರೆ ಅಂತ ಅನ್ಕೊಳ್ಬಹುದು. ಆ ನೀವು ಕೂಡ ಫಾಲೋ ಮಾಡ್ಕೊಳ್ಳಿ, ಮಾಡಿಲ್ಲಪ್ಪ ಅಂದ್ರೆ ಅಲ್ಲಿನೂ ಕೂಡ ಹೆಚ್ಚಾಗಿ ಮಾಹಿತಿಗಳು ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ ಆ ಒಂದು ಅಕೌಂಟ್ ಅನ್ನ ಆದಷ್ಟು ಶೇರ್ ಮಾಡಿ ನಿಮ್ಮ ಸ್ನೇಹಿತರು ಕೂಡ ಫಾಲೋ ಮಾಡ್ಲಿಕ್ಕೆ ಹೇಳಿ. ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ತಿಳಿದಿದ್ರೆ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.